Hi, welcome and welcome back to my channel. ನಮಗೆ ಗೊತ್ತಿದೆ ಪ್ರತಿಯೊಂದರಲ್ಲೂ ಎನರ್ಜಿ ಇದೆ ಅಂತ. ಅದು ಲಿವಿಂಗ್ ಥಿಂಗ್ಸ್ ಇರ್ಬೋದು ಅಥವಾ ನಾನ್ ಲಿವಿಂಗ್ ಥಿಂಗ್ಸ್ ಇರ್ಬೋದು. ನಾವು ಫಿಸಿಕ್ಸ್ ಅಲ್ಲಿ ಓದಿರ್ತೀವಿ ಪ್ರತಿಯೊಂದರಲ್ಲೂ ಎನರ್ಜಿ ಇದೆ ಅಂತ ಹೇಳ್ಬಿಟ್ಟು. ಆಲ್ಬರ್ಟ್ ಐನ್ಸ್ಟೀನ್ ಕೂಡ ಇದನ್ನ ಹೇಳಿದ್ರು, ಪ್ರತಿಯೊಂದರಲ್ಲೂ ಎನರ್ಜಿ ಇದೆ. ಅದೇ ತರ ನಮ್ಮ ಸನಾತನ ಧರ್ಮದಲ್ಲೂ ಹೇಳಿದೆ, ಪ್ರತಿಯೊಂದರಲ್ಲೂ ಕಣ ಕಣದಲ್ಲೂ ಭಗವಂತ ಇದ್ದಾನೆ. ಭಗವಂತ ಅಂದ್ರೆ nothing but an energy. So ಪ್ರತಿಯೊಂದರಲ್ಲೂ ಎನರ್ಜಿ ಇದೆ ಅಂತ ನಮಗೆಲ್ರಿಗೂ ಗೊತ್ತಿದೆ. ಸೊ ಪ್ರತಿಯೊಂದರಲ್ಲೂ ಆಟಮ್ ಇದೆ, ಎಲೆಕ್ಟ್ರಾನ್, ನ್ಯೂಟ್ರಾನ್, ಪ್ರೋಟಾನ್ ಎಲ್ಲದರಲ್ಲೂ ಇದೆ. ಸೊ ಹೀಗೆ ಎಲ್ಲದರಲ್ಲೂ ಎನರ್ಜಿ ಇರುವಾಗ ಆ ಎನರ್ಜಿ, ನಮ್ಮೊಳಗಿರೋ ಎನರ್ಜಿನ ನಾವು ಹೇಗೆ ಜಾಸ್ತಿ ಮಾಡ್ಕೊಳ್ಳೋದು? ಪ್ರತಿಯೊಬ್ಬ ಮನುಷ್ಯರಲ್ಲೂ ಏನಾದ್ರೂ ಒಂದು ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಹಾಗಾಗಿ ಅದನ್ನೆಲ್ಲ ನಾವು ಹೇಗೆ ಹೀಲ್ ಮಾಡ್ಕೊಳ್ಳೋದು, ಇವತ್ತು ಆ ಒಂದು ವಿಚಾರದ ಬಗ್ಗೆ ನಾವು ಮಾತಾಡೋಣ. Hi, this is Doctor Manjula Kiran. I am a motivational speaker, law of attraction manifestation trainer and also life coach. ನಮ್ಮ ಒಂದು ಈ ಫಿಸಿಕಲ್ ಬಾಡಿನಲ್ಲಿ ಕಣ್ಣಿಗೆ ಕಾಣದಂತಹ ಒಂದು ಎನರ್ಜಿ ಬಾಡಿ ಕೂಡ ಇದೆ. ಆ ಎನರ್ಜಿ ಬಾಡಿನಲ್ಲಿ 7 ಚಕ್ರಗಳಿದೆ. ಆ 7 ಚಕ್ರಗಳನ್ನ ನಾವು ಎನರ್ಜಿ ಸೆಂಟರ್ಸ್ ಅಂತ ಕರಿತೀವಿ. ಈ ಒಂದು 7 ಚಕ್ರಗಳು ಬ್ಯಾಲೆನ್ಸ್ ಆಗ್ಬಿಟ್ರೆ, ಆಕ್ಟಿವೇಟ್ ಆಗ್ಬಿಟ್ರೆ, ಹಾಗೇನೆ ಎನರ್ಜೈಸ್ ಆಗ್ಬಿಟ್ರೆ, ಅಲೈನ್ಡ್ ಆಗ್ಬಿಟ್ರೆ ನಮ್ಮ ಕುಂಡಲಿನಿ ಶಕ್ತಿ ಏನಿದೆ ಅದು ತುಂಬಾ ಹೈ ಆಗ್ಬಿಡುತ್ತೆ. ಭಯ, ಹಾಗೆ ನಮಗಿರೋ ಜೆಲ್ಲಸ್ಸು, ಹಾಗೆ ನಮಗಿರೋ ಆಂಗ್ಸೈಟಿ, ಆಂಗರು ಇದೆಲ್ಲ ಕಡಿಮೆ ಆಗ್ಬೇಕು. ನಮ್ಮ ಒಂದು ಸಕ್ಸಸ್ ಜಾಸ್ತಿ ಆಗ್ಬೇಕು. ನಮ್ಮ ವೆಲ್ತ್, ಹೆಲ್ತ್, ರಿಲೇಶನ್ಶಿಪ್, ಹಾಗೇನೆ ನಮ್ಮ ಕರಿಯರ್ ಗ್ರೋತು, ನಮ್ಮ ಸ್ಟಡೀಸು, ಹೀಗೆ ಎಲ್ಲಾದ್ರೂ ಒಂದು ಸಕ್ಸಸ್ಫುಲ್ ಆಗಿ ಒಂದು ಹೈ ಲೆವೆಲ್ಗೆ ಹೋಗ್ಬೇಕು ಅಂದ್ರೆ ಈ ಎಲ್ಲಾ ಚಕ್ರಗಳ ಬ್ಯಾಲೆನ್ಸಿಂಗ್ ಏನಿದೆ, ಆಕ್ಟಿವೇಶನ್ ಏನಿದೆ ಅದು ತುಂಬಾ ಇಂಪಾರ್ಟೆಂಟ್. ನಮ್ಮ ಆರೋಗ್ಯದಲ್ಲಿ ಏನಾದ್ರೂ ಏರುಪೇರು ಆಗ್ಬಿಟ್ರೆ ಹೇಳ್ತಾರೆ ಆ ಒಂದು ಜಾಗದ ಚಕ್ರ ಸವೆದು ಹೋಗಿದೆ ಅಥವಾ ವೀಕ್ ಆಗಿದೆ ಅಂತ. ಸೊ ಹಾಗಾಗಿ ನಮ್ಮ ದೇಹದಲ್ಲಿ ಏನೇ ಒಂದು ಚಾಲೆಂಜಸ್ ಬಂದ್ರೂ ಕೂಡ ಆ ಒಂದು 7 ಚಕ್ರಗಳು ಬ್ಯಾಲೆನ್ಸ್ ಆಗ್ಬೇಕು, ಅದನ್ನ ರಿಪೇರ್ ಮಾಡ್ಕೋಬೇಕು, ಹಾಗೆ ಅದನ್ನ ಎನರ್ಜೈಸ್ ಕೂಡ ಮಾಡ್ಬೇಕಾಗತ್ತೆ. ಹಾಗಾದ್ರೆ ಯಾವುದು ಈ 7 ಚಕ್ರಗಳು? ಬನ್ನಿ ನೋಡೋಣ. ವಿಡಿಯೋ ತುಂಬಾ ತುಂಬಾ ಇಂಪಾರ್ಟೆಂಟು. ಹಾಗೆ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ತುಂಬಾ ಜನ ನೋಡ್ತೀರಾ, ಲೈಕ್ ಮಾಡ್ತಾ ಇಲ್ಲ, ದಯವಿಟ್ಟು ಒಂದು ಲೈಕ್ ಬಟನ್ ಒತ್ಬಿಡಿ. ನಮ್ಮ ದೇಹದಲ್ಲಿರೋ ಆ ಒಂದು 7 ಚಕ್ರಗಳು ಯಾವುದು ಅಂದ್ರೆ, ಮೊದಲನೇದು ಮೂಲಾಧಾರ ಚಕ್ರ ಅಥವಾ rootchakra, ಎರಡನೇದು sacralchakra ಅಥವಾ ಸ್ವಾಧಿಷ್ಠಾನ್ ಚಕ್ರ, ಮೂರನೇದು ಮಣಿಪುರ್ ಚಕ್ರ ಅಥವಾ solarplexus, ಐದನೇದು throat ಚಕ್ರ ಅಥವಾ ವಿಶುದ್ಧಿ ಚಕ್ರ, ಆರನೇದು thirdeye ಚಕ್ರ ಅಥವಾ ಆಜನಾ ಚಕ್ರ, ಏಳನೇದು crown ಚಕ್ರ ಅಥವಾ ಸಹಸ್ರಾರ ಚಕ್ರ. ಒಂದು 7 ಚಕ್ರಗಳು ಮೇಜರ್ ಚಕ್ರ ನಮ್ಮ ಬಾಡಿನಲ್ಲಿರೋದು. ಹಾಗೇನೆ ಇನ್ನ 21 ಮೈನರ್ ಚಕ್ರಗಳು ಕೂಡ ಇದೆ. ಇವೆಲ್ಲ ನಮ್ಮ ಎನರ್ಜಿ ಸೆಂಟರ್ಸ್ ಆಗುತ್ತೆ ನಮ್ಮ ಬಾಡಿನಲ್ಲಿ. 7 ಚಕ್ರಗಳು ಬ್ಯಾಲೆನ್ಸ್ ಆಗೋದು ಆಕ್ಟಿವೇಟ್ ಆಗೋದು, ಎನರ್ಜೈಸ್ ಆಗೋದು, ಅಲೈನ್ ಆಗೋದು ತುಂಬಾ ಇಂಪಾರ್ಟೆಂಟ್. ಯಾಕೆಂದ್ರೆ ಇದರಿಂದ ನಮ್ಮ ಹೆಲ್ತ್ ಇಂಪ್ರೂವ್ ಆಗುತ್ತೆ, ವೆಲ್ತ್ ಇಂಪ್ರೂವ್ ಆಗುತ್ತೆ, ರಿಲೇಶನ್ಶಿಪ್ಸ್ ಇಂಪ್ರೂವ್ ಆಗುತ್ತೆ, ಹಾಗೇನೆ ನಮ್ಮ ಸಕ್ಸಸ್ ಇಂಪ್ರೂವ್ ಆಗುತ್ತೆ. ಓವರ್ ಆಲ್ ನಮ್ಮ ಲೈಫ್ ಅಲ್ಲಿ ಮ್ಯಾಜಿಕ್ಸ್ ಆಗ್ತಾ ಹೋಗುತ್ತೆ, ಮಿರಾಕಲ್ಸ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಡೈಲಿ ಬೇಸಿಸ್ ಮೇಲೆ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ನಮ್ಮ ಜೀವನ ಸಮೃದ್ಧಿ ಆಗ್ತಾ ಹೋಗುತ್ತೆ, ನಮ್ಮ ಆರೋಗ್ಯ ತುಂಬಾ ತುಂಬಾ ಇಂಪಾರ್ಟೆಂಟು, ಅದು ಇಂಪ್ರೂವ್ ಆಗ್ತಾ ಹೋಗುತ್ತೆ. ಹಾಗೇನೆ ನಮ್ಮ ಸಕ್ಸಸ್ ಏನಿದೆ ಅದು 10x speed ಅಲ್ಲಿ ಓಡ್ತಾ ಇರುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ 7 ಚಕ್ರಗಳನ್ನ ಹೇಗೆ ಬ್ಯಾಲೆನ್ಸ್ ಮಾಡೋದು, ನಮ್ಮ ಜೀವನವನ್ನ ಹೇಗೆ ನಾವು ಸಮೃದ್ಧಿಯಾಗಿ ಮಾಡ್ಕೊಳ್ಳೋದು, ನಮ್ಮ ಆರೋಗ್ಯವನ್ನ ಹೇಗೆ ನಾವು ಇಂಪ್ರೂವ್ ಮಾಡ್ಕೊಳ್ಳೋದು, ಈಗಾಗಲೇ ಏನಾದ್ರೂ ಚಾಲೆಂಜಸ್ ಇದ್ರೆ ಆ ಚಾಲೆಂಜಸ್ ಇಂದ ನಾವು ಹೇಗೆ ಹೊರಗೆ ಬರೋದು ಅನ್ನೋದನ್ನ ಡೈಲಿ ನಾವು ಪ್ರಾಕ್ಟೀಸ್ ಮಾಡೋಣ. ದಿನಕ್ಕೆ ಒಂದು ಚಕ್ರದ ಹಾಗೆ ನಾನು 7 ದಿನಗಳ ಕಾಲ ಕಂಟಿನ್ಯೂಸ್ ಆಗಿ 7 ಚಕ್ರಗಳ ಬಗ್ಗೆ ನಿಮಗೆ ಮಾಹಿತಿನ ಕೊಡ್ತಾ ಹೋಗ್ತೀನಿ. ಈಗ ನಾವು ಆ ಒಂದು ಮೆಡಿಟೇಷನ್, ಚಕ್ರ ಬ್ಯಾಲೆನ್ಸಿಂಗ್ ಮೆಡಿಟೇಷನ್ ಅನ್ನ ಸ್ಟಾರ್ಟ್ ಮಾಡೋಣ. ನೀವೊಂದು ಶಾಂತವಾಗಿರೋ ಜಾಗದಲ್ಲಿ ನೆಲದ ಮೇಲೆ ಪದ್ಮಾಸನ ಹಾಕೊಂಡು ಕೂತ್ಕೋಬಹುದು, ಇಲ್ಲ ಚೇರ್ ಮೇಲೆ ಕೂತ್ಕೋಬಹುದು. ಕೆಲವು ಮಾಹಿತಿಗಳನ್ನ ಹೇಳ್ಬಿಡ್ತೀನಿ. ಊಟ ಮಾಡಿ ಕೂಡ ಇದನ್ನ ಮಾಡಬಹುದು, ತಿಂಡಿ ಮಾಡಿ ಕೂಡ ಇದನ್ನ ಮಾಡ್ಬೋದು, ಖಾಲಿ ಹೊಟ್ಟೆನಲ್ಲೇ ಮಾಡ್ಬೇಕು ಅಂತೇನಿಲ್ಲ. ಆದ್ರೆ ಮಾರ್ನಿಂಗ್ ನೀವು ಬೆಳಗಿನ ಜಾವ ಎದ್ದು ಮಾಡಿದ್ರೆ ತುಂಬಾ ಜಾಸ್ತಿ ಬೆನಿಫಿಟ್ ಸಿಗುತ್ತೆ. ನನಗೆ ಬೆಳಗ್ಗೆ ಟೈಮ್ ಸಿಗಲ್ಲ ಮಾಡೋದಕ್ಕೆ ಅಂದ್ರೆ ನೀವು ಯಾವ ಸಮಯದಲ್ಲಾದ್ರೂ ಮಾಡ್ಬೋದು. ಇದು ಹಾರ್ಡ್ ಅಂಡ್ ರೂಲ್ ಏನಿಲ್ಲ ಇದನ್ನ ಮಾಡೋದಕ್ಕೆ. ಬಟ್ ನೀವು ಶಾಂತವಾಗಿ ಕೂತ್ಕೋಬೇಕು. ನಿಮ್ಮ ಬೆನ್ನು ಮೂಳೆ ಏನಿದೆ, ಸ್ಪೈನ್ ಏನಿದೆ, ಅದು ಸ್ಟ್ರೈಟ್ ಆಗಿರ್ಬೇಕು. ನೀವು ಕೆಳಗಡೆ ಪದ್ಮಾಸನ ಹಾಕೊಂಡು ಕೂತ್ಕೊಳ್ತಿರೋ ಅಥವಾ ಚೇರ್ ಮೇಲೆ ಕೂತ್ಕೊಳ್ತಿರೋ, ಅರ್ಧ ಪದ್ಮಾಸನ ಹಾಕೊಂಡು ಕೂತ್ಕೊಂತಿರೋ, ನಿಮ್ಮ ಅನುಕೂಲಕ್ಕೆ ನೀವು ಸಡಿಲವಾದ ಬಟ್ಟೆಗಳನ್ನ ಧರಿಸಿ ಒಂದು ಶಾಂತವಾಗಿರೋ ಒಂದು ಜಾಗದಲ್ಲಿ, ಲೈಟ್ ಸ್ವಲ್ಪ ಡಿಮ್ ಆಗಿರ್ಲಿ ಅಂತ ಕಡೆ ನೀವು ಕೂತ್ಕೊಂಡು ಫಸ್ಟ್ ಉಸಿರನ್ನ ದೀರ್ಘವಾಗಿ ತೆಗೆದುಕೊಳ್ಬೇಕು. ಉಸಿರನ್ನ ದೀರ್ಘವಾಗಿ ತೆಗೆದುಕೊಂಡು ಅದನ್ನ ಹೋಲ್ಡ್ ಮಾಡ್ಬೇಕು. ಇದನ್ನ ನಾವು ಬಾಕ್ಸ್ ಬ್ರೀದಿಂಗ್ ಅಂತ ಹೇಳ್ತೀವಿ. ದೀರ್ಘವಾಗಿ ಉಸಿರನ್ನ ತೆಗೆದುಕೊಳ್ಳಿ, ಹೋಲ್ಡ್ ಮಾಡಿ, ನಂತರ ದೀರ್ಘವಾಗಿ ಉಸಿರನ್ನ ಬಿಡಿ, ಮತ್ತೆ ಹೋಲ್ಡ್ ಮಾಡಿ. ಇದೇ ತರ ನೀವು 3 ಸರಿ ಮಾಡ್ಬೇಕು. ಉಸಿರನ್ನ ತಗೋಬೇಕು, ಹೋಲ್ಡ್ ಮಾಡಬೇಕು, ಉಸಿರನ್ನ ಬಿಡಬೇಕು, ಹೋಲ್ಡ್ ಮಾಡಬೇಕು, ಮತ್ತೆ ಉಸಿರನ್ನ ತಗೋಬೇಕು. ಇದನ್ನ ಬಾಕ್ಸ್ ಬ್ರೀದಿಂಗ್ ಅಂತ ಹೇಳ್ತೀವಿ. ಇದನ್ನ 3 ಸರಿ ಮಾಡಬೇಕು. ಬನ್ನಿ ಈಗ ಚಕ್ರ ಬ್ಯಾಲೆನ್ಸಿಂಗ್ ಮೆಡಿಟೇಷನ್ ಶುರು ಮಾಡೋಣ. ಮೊದಲನೇದಾಗಿ ಡೀಪ್ ಆಗಿ ಉಸಿರನ್ನ ತೆಗೆದುಕೊಳ್ಳಿ, ಅದನ್ನ ಹೋಲ್ಡ್ ಮಾಡಿ, ಮತ್ತೆ ಡೀಪ್ ಆಗಿ ಉಸಿರನ್ನ ಬಿಡಿ, ಹೋಲ್ಡ್ ಮಾಡಿ, ಮತ್ತೆ ಡೀಪ್ ಆಗಿ ಉಸಿರನ್ನ ತೆಗೆದುಕೊಳ್ಳಿ. ಇದೇ ತರ ನೀವು ಬಾಕ್ಸ್ ಬ್ರೀದಿಂಗ್ ಅನ್ನ 3 ಸರಿ ಮಾಡ್ಬೇಕಾಗತ್ತೆ. 3 ಸರಿ ಬಾಕ್ಸ್ ಬ್ರೀದಿಂಗ್ ಮಾಡಿದ್ಮೇಲೆ ನಿಮ್ಮ ಗಮನವೆಲ್ಲ ನಿಮ್ಮ ಸ್ಪೈನ್ ನ ಕೆಳಗಡೆ ಇರುವಂತ ಎಂಡಿಂಗ್ ಅಲ್ಲಿ ಇರುವಂತ ಚಕ್ರಕ್ಕೆ ಹೋಗ್ಬೇಕು. ಅದನ್ನ ನಾವು ಮೂಲಾಧಾರ ಚಕ್ರ ಅಂತ ಹೇಳ್ತೀವಿ, rootchakra ಅಂತ ಹೇಳ್ತೀವಿ. ಇದನ್ನ ನೀವು ಆಕ್ಟಿವೇಟ್ ಮಾಡ್ಬಿಟ್ರೆ ನಿಮ್ಮ ಜೀವನ ಹಲವಾರು ವಿಚಾರಗಳಲ್ಲಿ ಸಮೃದ್ಧಿ ಆಗ್ತಾ ಹೋಗುತ್ತೆ. ನೀವು ಇಮ್ಯಾಜಿನ್ ಮಾಡ್ಬೇಕು. ಕಣ್ಣು ಮುಚ್ಕೊಳ್ಳಿ. ಇವಾಗ ಕಣ್ಣು ಮುಚ್ಚಿ ಇಮ್ಯಾಜಿನ್ ಮಾಡಿ. ನನ್ನ ವಾಯ್ಸ್ನ ಮಾತ್ರ ನೀವು ಕೇಳಿಸ್ಕೊಳ್ತಾ ಹೋಗಿ. ಕಣ್ಣು ಮುಚ್ಕೊಳ್ಳಿ, ಡೀಪ್ ಆಗಿ ಉಸಿರನ್ನ ತೆಗೆದುಕೊಳ್ಳಿ, ಡೀಪ್ ಆಗಿ ಉಸಿರನ್ನ ಬಿಡಿ. ಈಗ ನಿಮ್ಮ ಗಮನವೆಲ್ಲ ನಿಮ್ಮ ಮೂಲಾಧಾರ ಚಕ್ರದ ಕಡೆ ಇರಲಿ. ಅದು ಸ್ಪೈನ್ ನ ಎಂಡಿಂಗ್ ಅಲ್ಲಿ ಲಾಸ್ಟ್ ಅಲ್ಲಿ ಇರುತ್ತೆ, ಅದನ್ನ rootchakra ಅಂತ ಹೇಳ್ತಾರೆ. ಅದು ರೆಡ್ ಕಲರ್ ಅಲ್ಲಿ ತಿರುಗ್ತಾ ಇದೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ, ವಿಜುವಲೈಸ್ ಮಾಡ್ಕೊಳ್ಳಿ. ನಿಮ್ಮ root chakra red colour chakra ತಿರುಗ್ತಾ ಇದೆ. ಈಗ ಇಮ್ಯಾಜಿನ್ ಮಾಡಿ, ಆಕಾಶದಿಂದ ಬ್ರಹ್ಮಾಂಡದಿಂದ ಒಂದು ಲೈಟ್, ಬ್ರೈಟ್ ಕಲರ್ ಲೈಟು ನಿಮ್ಮ ನೆತ್ತಿಯ ಭಾಗದಿಂದ ನಿಮ್ಮ ದೇಹದೊಳಗೆ ಪ್ರವೇಶಿಸ್ತಾ ಇದೆ. ಆ ಲೈಟು ತುಂಬಾ ಬ್ರೈಟ್ ಆಗಿದೆ. ಆ ಬೆಳಕು ನಿಮ್ಮ ದೇಹವನ್ನ ಪ್ರವೇಶಿಸಿ ನಿಮ್ಮ ರೂಟ್ ಚಕ್ರದಿಂದ ಹಿಡಿದು ನಿಮ್ಮ ಇಡೀ ದೇಹವನ್ನ ಅದು ಕ್ಲೀನ್ ಮಾಡ್ತಾ ಇದೆ. ನಿಮ್ಮ rootchakra ಕ್ಲೆನ್ಸ್ ಆಗ್ತಾ ಇದೆ, ಕ್ಲೀನ್ ಆಗ್ತಾ ಇದೆ, ಎನರ್ಜೈಸ್ ಆಗ್ತಾ ಇದೆ. ಈಗ ನೀವು ಉಸಿರನ್ನ ತೆಗೆದುಕೊಳ್ತಾ ಆ ಉಸಿರಿನ ಜೊತೆಗೆ ರೆಡ್ ಕಲರ್ ಎನರ್ಜಿ ನಿಮ್ಮ ಉಸಿರಿನ ಮೂಲಕ ನಿಮ್ಮ ದೇಹದೊಳಗೆ ಪ್ರವೇಶ ಮಾಡಿ ನಿಮ್ಮ ರೂಟ್ ಚಕ್ರದಲ್ಲಿ ಅದು ಸ್ಟೋರ್ ಆಗ್ತಾ ಇದೆ. ಎಷ್ಟು ಸರಿ ಉಸಿರನ್ನ ತೆಗೆದುಕೊಳ್ತಿದ್ದೀರಾ ಅಷ್ಟು ಸರಿ ಆ ಒಂದು ರೆಡ್ ಕಲರ್ ಎನರ್ಜಿ ನಿಮ್ಮ ದೇಹದೊಳಗೆ ಹೋಗಿ ನಿಮ್ಮ ರೂಟ್ ಚಕ್ರದಲ್ಲಿ ಸ್ಟೋರ್ ಆಗ್ತದೆ. ಇದನ್ನ ನೀವು ಇಮ್ಯಾಜಿನ್ ಮಾಡ್ಕೊಳ್ತಾ ಉಸಿರಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಿಮ್ಮ ಚಕ್ರ ಕ್ಲೀನ್ ಆಗ್ತಾ ಇದೆ, ಕ್ಲಿಯರ್ ಆಗ್ತಾ ಇದೆ, ಎನರ್ಜೈಸ್ ಆಗ್ತಾ ಇದೆ, ಹಾಗೆ ಕ್ಲೆನ್ಸ್ ಆಗಿ ತುಂಬಾ ಬ್ರೈಟ್ ಆಗಿ ಹೊಳಿತಾ ಇದೆ. ಈಗ ನಾವು ರೂಟ್ ಚಕ್ರದ ಬೀಜ ಮಂತ್ರವನ್ನ ಉಚ್ಚಾರಣೆ ಮಾಡೋಣ 3 ಸರಿ. ಕಣ್ಣು ಮುಚ್ಚಿಕೊಂಡೇ ಇರಿ. ಲಂ, LAM, 3 ಸರಿ ಅದನ್ನ ಉಚ್ಚಾರಣೆ ಮಾಡಿ. ಲಂ ಲಂ ಲಂ. Root chakra earth element ಆಗಿರೋದ್ರಿಂದ ಇದನ್ನ ನೀವು ಆಕ್ಟಿವೇಟ್ ಮಾಡ್ಕೊಂಡ್ರೆ ನೀವು ಸ್ಟ್ರಾಂಗ್ ಆಗ್ತೀರಾ, ಸ್ಟೇಬಲ್ ಆಗ್ತೀರಾ, ಗ್ರೌಂಡೆಡ್ ಆಗಿರ್ತೀರಾ. ಹಾಗೇನೆ ನಿಮ್ಮ ಹೆಲ್ತ್, ವೆಲ್ತ್, ರಿಲೇಶನ್ಶಿಪ್ ಇಂಪ್ರೂವ್ ಆಗ್ತಾ ಬರುತ್ತೆ, ಸ್ಟೇಬಲ್ ಆಗ್ತಾ ಬರುತ್ತೆ, ಸ್ಟ್ರಾಂಗ್ ಆಗ್ತಾ ಬರುತ್ತೆ. ಇದು ಬ್ಲಾಕ್ ಆದ್ರೆ ಏನಾಗುತ್ತೆ, ನಿಮಗೆ ತುಂಬಾ ಸುಸ್ತು, ತುಂಬಾ ಒಂದು ಸಂಯಮ ಕಳ್ಕೊಳ್ಳೋದು, ಸಿಟ್ಟು, ಈ ತರ ನಿಮಗೆ ಆಂಗ್ಸೈಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಇದನ್ನ ನೀವು ಆಕ್ಟಿವೇಟ್ ಮಾಡ್ಕೊಂಡ್ರೆ ನೀವು ಸ್ಟ್ರಾಂಗ್ ಆಗ್ತೀರಾ, ಸ್ಟೇಬಲ್ ಆಗ್ತೀರಾ, ಹಾಗೇನೆ ಸಕ್ಸಸ್ಫುಲ್ ಕಡೆಗೆ ತುಂಬಾ ಈಸಿಯಾಗಿ ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ನೀವು ಯಾವಾಗ ನಿಮ್ಮ ಮೂಲಾಧಾರ ಚಕ್ರವನ್ನ, ನಿಮ್ಮ ಒಂದು ರೂಟ್ ಚಕ್ರವನ್ನ ಆಕ್ಟಿವೇಟ್ ಮಾಡ್ತೀರಾ, ಎನರ್ಜೈಸ್ ಮಾಡ್ತೀರಾ, ಅಲೈನ್ ಮಾಡ್ತೀರಾ, ಅವಾಗ ನಿಮ್ಮ ಹಣದ ಸಮಸ್ಯೆ, ನಿಮ್ಮ ಲವ್ ಲೈಫ್ ಸಮಸ್ಯೆ, ನಿಮ್ಮ ಹೆಲ್ತ್ ಸಮಸ್ಯೆ ಎಲ್ಲ ದೂರ ಆಗ್ತಾ ಬರುತ್ತೆ. ನೀವು ಸ್ಟ್ರಾಂಗ್ ಆಗ್ತಾ ಹೋಗ್ತೀರಾ. ನಿಮ್ಮ ಎರಡೂ ಕೈಗಳನ್ನ ಚೆನ್ನಾಗಿ ರಬ್ ಮಾಡಿ ಆ ಬಿಸಿ ಬಿಸಿ ಕೈಯನ್ನ ನಿಮ್ಮ ಕಣ್ಣುಗಳ ಮೇಲೆ ಒತ್ತರಿಸಿಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನಮಸ್ಕಾರ, ಆರೋಗ್ಯದಿಂದಿರಿ.